ಇರ್ತಕ್ಕಂಥ ಸಂದರ್ಭದಲ್ಲಿ ಮೊನ್ನೆ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದೀನಿ, ಬಹುಶಃ ಅವ್ರ ತಲೆ ಕೆಟ್ಟಿದೆ ಅಂತ ಹೇಳಿದ್ದೀನಿ. ನಮ್ಮ ಪಕ್ಷ ಕೂಡ ಅದನ್ನು ಒಪ್ಪೋದಿಲ್ಲ. ಮಾನ್ಯ ಪ್ರಧಾನಮಂತ್ರಿಗಳು ಅಂಬೇಡ್ಕರ್ ಅವರು ಬರೆದಿರ್ತಕ್ಕಂಥ ಸಂವಿಧಾನದ ಕಾರಣದಿಂದ ನನ್ನಂಥ ಚಹಾ ಮಾರ್ತಕ್ಕಂಥವನು ಈ ದೇಶದ ಪ್ರಧಾನಮಂತ್ರಿ ಆಗಿದ್ದಾರೆ ಅಂತಕ್ಕಂಥ ಮಾತು, ದೊಡ್ಡ ಮಾತನ್ನು ಹೇಳಿದ್ದಾರೆ. ಯಾವುದೇ ಕಾರಣಕ್ಕೆ ಅಸ್ಪೃಶ್ಯತೆ ಮತ್ತು ಸಮಾನ ಹೋಗಬೇಕು, ಸಮಾನತೆ ಬರೋವರೆಗೆ ಮೀಸಲಾತಿಯ ಬದಲಾವಣೆಯ ವಿಚಾರವಿಲ್ಲ ಅಂತ ಹೇಳಿದ್ದಾರೆ. ಸಂವಿಧಾನವನ್ನು ಅಧಿಕಾರಕ್ಕೆ ಹೋಗೋದಕ್ಕೆ ಮುಂಚೆ ಸಂವಿಧಾನದ ಕರಡನ್ನ ಟೇಬಲ್ ಮೇಲಿಟ್ಟು ಅದಕ್ಕೆ ತಲೆ ಕೊಟ್ಟು ನಮಸ್ಕಾರ ಮಾಡಿ ಅಧಿಕಾರ ತಗೊಂಡಿದ್ದಾರೆ. ಇದು ನಮ್ಮ ಪಕ್ಷದ ಬದ್ಧತೆ. ವೈಯಕ್ತಿಕ ವಿಚಾರಗಳಿಗೆ ಇಲ್ಲಿ ಮಾನ್ಯತೆ ಇಲ್ಲ. ವೈಯಕ್ತಿಕ ಅವರೇನಾದರೂ ಹೇಳಿದ್ರು ಇಲ್ಲ. ಆದರೆ ಒಂದು ಹೇಳ್ತೀನಿ, ಮೊನ್ನೆ ಅವ್ರು ಹೇಳಿಕೆ ಕೊಟ್ಟಿದ್ದನ್ನು ನಾನು ಗಮನಿಸಿದ್ದೇನೆ. ತಿದ್ದುಪಡಿ ಮಾಡ್ಬೇಕಂತಂತಂದ್ರೆ 400 ಸೀಟ್ ಬೇಕು ಅಂತಂದ್ರು. ಯಾಕೆ ಬೇಕು? ಯಾಕೆ ಬೇಕು 400 ಸೀಟು ತಿದ್ದುಪಡಿಗೆ? ತಿದ್ದುಪಡಿ ಯಾವ ಕಾಲದಲ್ಲೂ ಬೇಕಾದರೂ ಮಾಡ್ಕೊಳ್ಬಹುದು. ತಿದ್ದುಪಡಿಗೆ ಏನು 400 ಸೀಟ್ ಬೇಕಾಗಿಲ್ಲ. ಸರ್ಕಾರ ಇದ್ದವ್ರು ತಿದ್ದುಪಡಿ ಮಾಡ್ತಾರೆ, ಎಲ್ಲರೂ ಒಪ್ಕೊಳ್ತಾರೆ. ಯಾಕಂದ್ರೆ ಅಂಬೇಡ್ಕರ್ ಅವರು ಹೇಳಿದ್ದಾರೆ, ಸಾಂದರ್ಭಿಕವಾದ ತಿದ್ದುಪಡಿಗಳು ಆಗಬೇಕು ಅಂತ. ಈಗಾಗಲೇ 104 ತಿದ್ದುಪಡಿಗಳಾಗಿದೆ. ಕಾಂಗ್ರೆಸ್ 95 ಸಾರಿ ತಿದ್ದುಪಡಿ ಮಾಡಿದ್ದಾರೆ. ಇವರೇ ಹೇಳಿದ್ದಾರೆ, ಪ್ರಧಾನಮಂತ್ರಿಗಳಾಗಿದ್ದ ರಾಜೀವ್ ಗಾಂಧಿ ಅವರು ಹೇಳಿದ್ದಾರೆ, ಸಂದರ್ಭ ಕಾಲ ಕಾಲಕ್ಕೆ ನಾವು ತಿದ್ದುಪಡಿಗಳನ್ನು ಮಾಡ್ತೀವಿ ಅಂತ. ಆದರೆ ಸಂತೋಷ್ ಲಾಡ್ ಹೇಳ್ತಾರೆ, ಒಬ್ಬರು ಸ್ಟೇಟ್ಮೆಂಟ್ ಮಾಡೋದಿಲ್ಲ. ಸಂತೋಷ್ ಲಾಡ್ ಹೇಳ್ತಾರೆ, ಈ ದೇಶದಲ್ಲಿ ಸಂವಿಧಾನ ತಂದಿದ್ದು ಯಾರೋ? ನಮಗೆಲ್ಲ ಹಕ್ಕುಗಳನ್ನು ಸಂವಿಧಾನ ಕೊಟ್ಟಿದೆ. ಆದರೆ ಸಂವಿಧಾನ ಕೊಟ್ಟವ್ರು ಯಾರು? ಇಂದಿರಾ ಗಾಂಧಿ, ಸೋನಿಯಾ ಗಾಂಧಿ, ರಾಜೀವ್ ಗಾಂಧಿ, ರಾಹುಲ್ ಗಾಂಧಿ. ಸಂವಿಧಾನ ಕೊಟ್ಟವ್ರು ಅವರ? ಸಂತೋಷ್ ಲಾಡ್ ತಲೆ ಸರಿ ಇತ್ತಾ ಅವಾಗ? ಸಂತೋಷ್ ಲಾಡನ್ನ ಕಾಂಗ್ರೆಸ್ನವ್ರು ಯಾಕೆ ಪ್ರಶ್ನೆ ಮಾಡೋದಿಲ್ಲ? ನಮ್ಮನ್ನು ಮಾತ್ರ ಯಾಕೆ ಪ್ರಶ್ನೆ ಮಾಡ್ತಾರೆ? ಅಂದ್ರೆ ಪ್ರಶ್ನೆ ಮಾಡಬಾರ್ದು ಅಂತ ನಾನು ಹೇಳಲ್ಲ. Anantkumar Hegde ಈಗಲೂ ಹೇಳ್ತೇನೆ, ಅವರಿಗೆ ಟಿಕೆಟೇ ಕೊಡಬಾರ್ದು ನಾನು ಹೇಳ್ತೇನೆ. ನಮ್ಮ ಪಕ್ಷದ ಮುಖಂಡರಲ್ಲಿ ನಾನು ಮನವಿ ಮಾಡ್ತೇನೆ, ಒತ್ತಾಯ ಮಾಡ್ತೇನೆ, ಅಂಥವರಿಗೆ ಟಿಕೆಟ್ ಕೊಡೋದು ಬೇಡ. ನಮ್ಮ ಪಕ್ಷ ಇವತ್ತು ಸದೃಢವಾಗಿದೆ. ಸಣ್ಣ ಕಾರ್ಯಕರ್ತನಿಗೂ ಪಕ್ಷದ ಟಿಕೆಟ್ ಕೊಟ್ಟರೆ ಗೆದ್ದು ಬರ್ತದೆ ಇವತ್ತಿನ ದಿವಸ. ಯಾಕೆ ಅಂತಂದ್ರೆ ಇಡೀ ದೇಶ ಮೋದಿಯವರನ್ನು ಗೌರವಿಸ್ತದೆ. ನಮಗೆ ಇವತ್ತು ಯಾರು ಅಭ್ಯರ್ಥಿ ಇಂಪಾರ್ಟೆಂಟ್ ಅಲ್ಲ, ನಮ್ಮ ಅಭ್ಯರ್ಥಿ ಮೋದಿಯವರು, ನಮ್ಮ ಸಿಂಬಲ್ಲು ಕಮಲ. ಇಷ್ಟೇ ಇವತ್ತು ಬೇಕಾಗಿದೆ. ದೇಶವನ್ನು ಸದೃಢವಾಗಿರ್ತಕ್ಕಂಥ ಇಡ್ತಕ್ಕಂಥ ಕೆಲಸವನ್ನು ಮೋದಿಜಿಯವರು BJP ಸರ್ಕಾರ ಮಾಡಿದೆ. ಅದಕ್ಕೆ ಜನ ಒಲಿದಿದ್ದಾರೆ.
ಇದು ಬರ, ಕಾಂಗ್ರೆಸ್ ಸರ್ಕಾರ ಬಂದಂತ ಕ್ಷಣ ಬರ ಬಂತು ಅನ್ನುವಂಥ ಒಂದು ಆರೋಪ ಮಾಡಿದ್ರಿ. ಇದು ಬರ ಅನ್ನೋದು ಎಲ್ಲ ಸರ್ಕಾರದಲ್ಲೂ ಬಂದೈತಿ. ಬರ ಇರಲಿ, ಪ್ರವಾಹ ಇರಲಿ. ಯಡಿಯೂರಪ್ಪ ಇದ್ದಾಗ ಪ್ರವಾಹ ಬಂತು, ಇವರು ಮೋದಿ ಅವರು ಮುಖ್ಯಮಂತ್ರಿ ಇದ್ದಾಗ ಅಲ್ಲಿ ಗುಜರಾತಲ್ಲಿ ಪ್ರವಾಹ ಬಂತು. ಹಂಗಂತ ಅದು ಅವ್ರು ಆರೋಪ ಮಾಡೋಕ್ಕಾಗ್ತೈತಾ, ನೀವು ಬಂದ ತಕ್ಷಣ ಪ್ರವಾಹ ಬಂದೈತೆ ಅಂತೇಳಿ?
ಅತಿವೃಷ್ಟಿ, ಅನಾವೃಷ್ಟಿ ಸರ್ವಕಾಲಕ್ಕೆ ಇರ್ತದೆ.
ಹಾಂ, ಅದು ನ್ಯಾಚುರಲ್ ಅಲ್ಲ. ಹಾಂ,
ಸರ್ಕಾರಗಳು ಹೇಗೆ ನಡ್ಕೊಳ್ತವೆ ಅದು ಮುಖ್ಯ ಆಗುತ್ತೆ ನಮಗೆ.
ಅಲ್ಲ, ನೀವು ಹೇಳೋದು ಬೇರೆ, ಇವ್ರು ಉತ್ತರ ಕೊಡೋದು ಬೇರೆ.
ಹೌದು, ನಾನು ಅದನ್ನು ಹೇಳ್ತೇನಲ್ಲ, ಸರ್ವಕಾಲಕ್ಕೆ ಬರ್ತವೆ. ಬಂದಾಗ ನಾವು ಯಾವ ರೀತಿ ಸರ್ಕಾರಗಳು ಅದಕ್ಕೆ ನಡ್ಕೊಳ್ತವೆ ಅನ್ನೋದು ಮುಖ್ಯ ಆಗ್ತದೆ. ಇಲ್ಲಿ ಆಗಿದ್ದೇನು?
ಯಪ್ಪ, ಜಲ್ದಿ ಬರಕ್ಕೆ ಬರ್ತದೆ.
ನಮ್ಮ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆದರು.
ಯಪ್ಪ,
ಒಂದು ತಿಂಗಳು ಎಂಥ ಅತಿವೃಷ್ಟಿ ಮಳೆ ಹೆಚ್ಚಾಯಿತು ಅಂತಂದರೆ ಕ್ಯಾಬಿನೆಟ್ ಕೂಡ ಅವ್ರು ಮಾಡ್ಲಿಕ್ಕಾಗಲಿಲ್ಲ.
ಜಲ್ದಿ ಬರಕ್ಕೆ ಬರಲ್ಲ.
ಆ ಪರಿಸ್ಥಿತಿಗೆ ಅವರೊಬ್ಬರೇ ಓಡಾಡಬೇಕಾಯ್ತು ಇಡೀ ರಾಜ್ಯ ಪೂರ್ತಿ. ಮನೆ ಸಣ್ಣ ಮನೆ ಪೆಟ್ಟಾಯಿತು, ಬಿದ್ದೋಯ್ತು. 50,000 ಇಮಿಡಿಯೇಟ್ಲಿ, 10,000 50,000 ಕೊಡ್ತೀವಿ. ಸಂಪೂರ್ಣ ಮನೆ ಬಿದ್ದರೆ 5 ಲಕ್ಷ ಕೊಟ್ಟು ಕಟ್ಟಿಸ್ಕೊಡ್ತಕ್ಕಂಥ ಕೆಲಸ ಮಾಡಿದ್ವಿ. ರೈತರಿಗೆ ಎಲ್ಲೆಲ್ಲಿ ಹಾನಿಯಾಗಿದೆ ಅವ್ರಿಗೆಲ್ರಿಗೂ ಕೂಡ ಹಣ ಕೊಡ್ತಕ್ಕಂಥದ್ದು. ಯಾರು ಕೊಡಲಿಲ್ಲ, ಅವರು ಕೊಡಲಿಲ್ಲ, ನಾನು ಕಾಯ್ತಾ ಇದ್ದೀನಿ ಅಂತ ಹೇಳಲಿಲ್ಲ, ಕೊಟ್ಟರು. ಈ ಸರ್ಕಾರ ಇದುವರೆಗೂ ಎಷ್ಟು ಕೊಟ್ಟಿದೆ, ಏನು ಮಾಡಿದೆ ಹೇಳಿ ನೋಡೋಣ, ಏನು ಮಾಡಿದೆ? ಇದು ಪ್ರಶ್ನೆ ಇರೋದು. ಅನಾವೃಷ್ಟಿ ಯಾಕೆ ಬಂತು, ಅತಿವೃಷ್ಟಿ ಯಾಕೆ ಬಂತು ಪ್ರಶ್ನೆ ಅಲ್ಲ, ಅದು ಬರ್ತದಪ್ಪ. ಅದು ನಾವು ಯಾವ ರೀತಿ ಜನರ ಸಂಕಷ್ಟಕ್ಕೆ ನಾವು ನಮ್ಮನ್ನು ತೊಡಗಿಸ್ಕೊಂಡು ಕೆಲಸ ಮಾಡಬೇಕು ಅನ್ನೋದು ಪ್ರಶ್ನೆ.
ಸರ್, ಈಗ ದಲಿತ CM ಹೇಳಿದ್ರಿ.
sir, ಅವರು ರೈತರಿಗೆ 2000 ಕೊಟ್ಟಿದ್ದೀವಿ, ಕೇಂದ್ರದಿಂದ 1 ರೂಪಾಯಿನೂ ಇವ್ರು ತರಲಿಲ್ಲ ಅಂತ.
2,000 ಇವರು ಕೊಟ್ಟಿದಾರಲ್ಲ, ಅದು 500 ರೂಪಾಯಿ ಮಾತ್ರ ಅವ್ರದ್ದು. ಅವ್ರು 2,000 ಕೊಟ್ಟಿದ್ರೆ 1,500 ರೂಪಾಯಿಯನ್ನ ಕೇಂದ್ರ ಕೊಡುತ್ತೆ.
ಇವತ್ತು ಪ್ರಿಯಾಂಕ್ ಖರ್ಗೆ ಅಂದಿದ್ದಾರೆ ಸರ್, ಇವತ್ತು ಕೂಡ ಪ್ರಿಯಾಂಕ್ ಖರ್ಗೆ ಅಂದಿದ್ದಾರೆ, ಮೋದಿಯವರು ಗುಲ್ಬರ್ಗಕ್ಕೆ ಬರ್ತೀರಾ ಹಿನ್ನೆಲೆಯಲ್ಲಿ.
ಇವತ್ತು ನೋಡಿ, ಪ್ರಿಯಾಂಕ ಖರ್ಗೆ ಅವರಿಗೆ ಸ್ವಲ್ಪ ಮಾಹಿತಿಯ ಕೊರತೆ ಇದೆ. 2,000 ಅವ್ರು ಕೊಟ್ಟಿದ್ದೀನಿ ಅಂದರೆ ನಮ್ಮ NRDF ಅಲ್ಲಿ ಅದರಲ್ಲಿ 1,500 ಇವ್ರ ಅಕೌಂಟಿಗೆ ಬರುತ್ತೆ. ಇವ್ರು ಕೊಟ್ಬಿಟ್ಟು ಕೇಳಬೇಕೇ ಹೊರತು ನೀವು ಕೊಡಿ ನಾವು ಅವ್ರಿಗೆ ಕೊಡ್ತೀವಿ ಅನ್ನೋದಲ್ಲ ಸರ್ಕಾರದ ಕೆಲಸ. ಯಾಕೆ ಅಂತಂದರೆ ಎಲ್ಲ ಸರ್ಕಾರಗಳು ಒಂದೇ ತತ್ವ ಸಿದ್ಧಾಂತಗಳ ಮೇಲೆ ನಡೆಯೋದು, constitution ಕೆಳಗೆ. ಇವರು 2,000 ಕೊಟ್ಟಿದ್ದಾರೆ ಅಂದರೆ ಈ ರಾಜ್ಯ ಸರ್ಕಾರ ಕೊಟ್ಟಿದ್ದು ಕೇವಲ 500, ಇನ್ನು ಉಳಿದಿದ್ದು 1,500 ರೂಪಾಯಿ ಅದು ರಾಜ್ಯಕ್ಕೆ ಬರ್ತದೆ.